Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಇದೊಂದು ಚಿಕ್ಕ ವಿಡಿಯೋ. ಈ ವಿಡಿಯೋ ಏನಂದ್ರೆ ನಿನ್ನೆ ಎಪಿಸೋಡ್ ನೋಡಿದೆ ಆಯಿತಾ, ಲೈವಲ್ಲೂ ನೋಡಿದೆ, ಎಪಿಸೋಡಲ್ಲೂ ನೋಡಿದೆ. ಗಿಲ್ಲಿ ನಟನ ಹತ್ರ ರಕ್ಷಿತನ ಬಗ್ಗೆ ಫಿಟ್ಟಿಂಗ್ ಇಡ್ತಿದ್ರು ಸ್ಪಂದನ ಮತ್ತು ಕಾವ್ಯ ಅವರು. ಕಾವ್ಯನಿಗೂ ಸ್ಪಂದನ್ಗೂ ರಕ್ಷಿತನ್ ಕಂಡ್ರೆ ಏನು ಹೊಟ್ಟೆ ಕಿಚ್ಚು ಹೊಟ್ಟೆ ಊರಿನೋ ಒಂದು ಗೊತ್ತಾಗ್ತಾ ಇಲ್ಲ. ಗಿಲ್ಲಿ ನಟನ ಹತ್ರ ಆಯ್ತಾ ಹೇಳ್ತಾ ಇದ್ದಾರೆ ನಮ್ಮ ರಕ್ಷಿತನ ಬಗ್ಗೆ, ಅವಳಿಗೆ ಅವಳೇನು ಚಿಕ್ಕ ಹುಡುಗಿ ಅಲ್ಲ, ಅವಳಿಗೆ ಇಪ್ಪತ್ತೈದು ವರ್ಷ, ಅವಳೇ ಹೇಳಿದ್ಲು ಆಯ್ತಾ, ನಿನಗಿಂತ ಒಂದು ವರ್ಷಕ್ಕೆ ಸಣ್ಣಳಷ್ಟೇನೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಅದಕ್ಕೆ ಗಿಲ್ಲಿ ನಟ ನಂಗೇನು ಅನ್ಸಲ್ಲಲ್ಲ, ಅವಳಷ್ಟು ಏಜ್ ಆಗಿದೆ ಅಂತ ಅನ್ಸಲ್ವಲ್ಲ ಅಂತ ಗಿಲ್ಲಿ ನಟ ಆನ್ಸರ್ ಮಾಡ್ತಾಯಿದ್ರು. ಅವ್ರು ಎಷ್ಟು ಮಾತನಾಡಿದ್ರು ಕೂಡ ಗಿಲ್ಲಿ ನಟ ರಕ್ಷಿತನ ಬಗ್ಗೆ ಒಂದು ಮಾತು ಕೂಡ ತಪ್ಪಾಗಿ ಮಾತನಾಡಲಿಲ್ಲ. ನಾನು ಅದೇ ಹೇಳೋದಲ್ವ, ಗಿಲ್ಲಿ ನಟ ಮತ್ತು ರಕ್ಷಿತಾ ಇಬ್ಬರ ಒಂದು ಆಯಿತಾ ಫ್ರೆಂಡ್ಶಿಪ್ಪು, ಆ ಕೆಮಿಸ್ಟ್ರಿ ಆಯಿತಾ, ಅವರಿಬ್ಬರ ಒಂದು ಅಂದರೆ ಬಾಂಡಿಂಗ್ ನನಗೆ ತುಂಬ ಇಷ್ಟ ಆಯಿತು. ಸ್ಪಂದನ್ಗೂ ಆಯಿತಾ ಕಾವ್ಯನ್ಗೂ ಏನು ಹೊಟ್ಟೆ ಉರಿ ಅಂದರೆ, ಗಿಲ್ಲಿ ನಟ ರಕ್ಷಿತನ ಹತ್ರ ಮಾತನಾಡೋದ್ರಿಂದ, ರಕ್ಷಿತಾ ಗಿಲ್ಲಿ ನಟ ಮಾ ಗಿಲ್ಲಿ ನಟನ ಹತ್ರ ಮಾತನಾಡೋದ್ರಿಂದ ಇವರಿಬ್ಬರ ಕಾಂಬಿನೇಷನನ್ನು ಹೊರಗಡೆ ಪ್ರೇಕ್ಷಕರು ಎಲ್ಲಿ ಇಷ್ಟಪಡ್ತಾರೋ, ಇವರಿಬ್ಬರ ಫ್ರೆಂಡ್ಶಿಪ್ಪನ್ನ ಎಲ್ಲಿ ಹೊರಗಡೆ ಇಷ್ಟಪಟ್ಟು ಆಯಿತಾ ರಕ್ಷಿತಾ ಕೂಡ ತುಂಬ ಐಪ್ ಆಗ್ತಾಳೋ, ರಕ್ಷಿತನಿಗೂ ಕೂಡ ತುಂಬ ಪ್ರೇಕ್ಷಕರ ಸಪೋರ್ಟ್ ಸಿಗುತ್ತೇನೋ ಅನ್ನೋ ಒಂದು ಹೊಟ್ಟೆ ಕಿಚ್ಚಿಗೆ ಗಿಲ್ಲಿ ಹತ್ರನೇ ಆಯಿತಾ ರಕ್ಷಿತನ ಬಗ್ಗೆ ಆಯಿತಾ ಫಿಟ್ಟಿಂಗ್ ಇಟ್ಟಂತಹ ಕಾವ್ಯನ ಬಗ್ಗೆ ಏನು ಹೇಳಿ ಹೇಳಿ ನೀವೇ ಹೇಳಿ. ಅಲ್ಲ, ನನ್ಗೆ ಅದು ನೋಡ್ಬಿಟ್ಟು ನಗು ಬಂದ್ಬಿಡ್ತು ನನಗೆ, ನಿಜವಾಗ್ಲೂ ಪ್ರಾಮಿಸ್ ನನಗೆ ನಗು ಬಂತು. ಯಾಕೆ ಗೊತ್ತಾ? ಅಲ್ಲ ಗುರು, ಏನ್ ಗುರು ಇದು, ಈ ಥರ ಎಲ್ಲ ಮೆಂಟಾಲಿಟಿಯಲ್ಲಿ ಇದಾರಲ್ಲ ಕಂಟೆಸ್ಟೆಂಟ್ಗಳು ಅಂತಲ್ಲ. ಕಾವ್ಯನ್ಗೆ ಗಿಲ್ಲಿ ನಟನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟೈಮ್ ಇರಲ್ಲ, ಬೇರೆ ಎಲ್ಲರ ಜೊತೆನೂ ಟೈಮ್ ಸ್ಪೆಂಡ್ ಮಾಡ್ತಾರೆ. ಗೇಮಲ್ಲೇ ನೋಡಿದ್ದೀನಿ ಎಷ್ಟು ಡಾಮಿನೇಟಿಂಗ್ ಮಾಡಿದ್ರು ಗಿಲ್ಲಿನ ಕಾವ್ಯ ಅಂತೇಳಿ ಆಯ್ತಾ. ಸ್ಪಂದನಗಂತೂ ಈಗಲ್ಲ, ಈಗ ಒಂದು ನಾಲ್ಕೈದು ವಾರಕ್ಕಿಂದನೂ ರಕ್ಷಿತನ್ ಕಂಡ್ರೆ ಹೊಟ್ಟೆ ಒಳಗಡೆ ಬರ್ನಿಂಗು. ಅದಲ್ಲದೆ ಈಗ ಅವ್ರು ಏನು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಅಂದರೆ, ಗಿಲ್ಲಿ ನಟನ ಹತ್ರ ರಕ್ಷಿತನ ಬಗ್ಗೆನೇ ಫಿಟ್ಟಿಂಗ್ ಇಡ್ತಾ ಇದ್ದಾರೆ. ಯಾರಾದರೂ ಇದನ್ನು ನೋಡಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ನಿನ್ನೆ ಎಪಿಸೋಡ್ ಯಾರಾದರೂ ನೋಡಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಅಲ್ಲ, ಗಿಲ್ಲಿ ನಟನ ಹತ್ರನೇ ರಕ್ಷಿತನ ಬಗ್ಗೆ ಕಮೆ ಇದು ಫಿಟ್ಟಿಂಗ್ ಇಡೋವಷ್ಟು ಹೊಟ್ಟೆ ಕಿಚ್ಚಿದೆಯಾ ಕಾವ್ಯನ್ಗೆ? ಹಾಗಾದ್ರೆ ಕಾವ್ಯನೇ ಮಾತಾಡ್ಬೋದಲ್ಲ ಗಿಲ್ಲಿ ನಟನ ಹತ್ರ. ಕಾವ್ಯನೇ ಗಿಲ್ಲಿ ನಟ ಕೇಳಿದಾಗ ಅಡುಗೆ ಮಾಡ್ಕೊಡ್ಬೋದು, ಗಿಲ್ಲಿ ನಟ ಕೇಳಿದಾಗ ಆಮ್ಲೆಟ್ ಮಾಡ್ಕೊಡ್ಬೋದು, ಗಿಲ್ಲಿ ನಟನ ಕೆಲಸ ಮಾಡ್ಕೊಡ್ಬೋದು, ಗಿಲ್ಲಿ ನಟ ಆಯ್ತಾ ಒಬ್ಬನೇ ಕೂತಿದ್ದಾಗ ಹೋಗಿ ಮಾತಾಡಿಸ್ಬೋದು. ಯಾಕೆ ಮಾತಾಡಲ್ಲ ಕಾವ್ಯ ಕಾವ್ಯ ಅವರು? ಹಾಂ, ರಕ್ಷಿತಾ ಮತ್ತು ಗಿಲ್ಲಿ ನಟ ಅವರೊಂದು ಕಂಫರ್ಟ್ ಝೋನ್ ಇದೆ, ಅವರಿಬ್ರು ಚೆನ್ನಾಗಿದ್ದಾರೆ, ಚೆನ್ನಾಗಿ ಮಾತಾಡ್ತಿದ್ದಾರೆ, ಒಳ್ಳೆ ಬಾಂಡಿಂಗ್ ಇದೆ, ಅವರಿಬ್ಬರು ಫ್ರೆಂಡ್ಶಿಪ್ ಸೂಪರ್ ಆಗಿದೆ. ಗಿಲ್ಲಿ ನೋಡಿ, ಕಾವ್ಯ ಮತ್ತು ಸ್ಪಂದನ ಅಷ್ಟು ಕಿವಿ ತುಂಬಿದ್ರು, ಅಷ್ಟು ಫಿಟ್ಟಿಂಗ್ ಇಟ್ರು ಕೂಡ ಗಿಲ್ಲಿ ನಟ ರಕ್ಷಿತನ ಬಗ್ಗೆ ಒಂದು ಮಾತು ಕೂಡ ಮಾತಾಡಲಿಲ್ಲ ಆಯಿತಾ. ಅದು ಗಿಲ್ಲಿ ನಟನ ಸ್ಟ್ಯಾಂಡರ್ಡು ಮತ್ತು ಗಿಲ್ಲಿ ನಟ ರಕ್ಷಿತಾ ಅವರಿಬ್ಬರ ಒಂದು ಬಾಂಡಿಂಗ್. ಯಾಕೆಂದರೆ ನಮ್ಮ ರಕ್ಷಿತಾ ಗಿಲ್ಲಿ ನಟನ ಬಗ್ಗೆ ಎಷ್ಟೆಲ್ಲ ಒಂದು ಎಂತ ಹೇಳ್ತಾರಲ್ಲ, ರೆಸ್ಪೆಕ್ಟ್ ಇಟ್ಕೊಂಡಿದ್ದಾಳೆ ಅಂದರೆ ನಿಜವಾಗ್ಲೂ ಅವಳು ಗಿಲ್ಲಿ ನಟ ಅಂತಂದ್ರೆ ಅವಳಿಗೊಂದು ರೆಸ್ಪೆಕ್ಟ್, ಒಂದು ಪ್ರೀತಿ ಯಾವಾಗಲೂ ಅಷ್ಟೇ. ಗಿಲ್ಲಿ ನಟನ ಜೊತೆ ನೀವು ಲೈವಲ್ಲಿ ನೋಡಿದರೆ ಯಾರು ಮಾತಾಡ್ತಾರೋ ಇಲ್ವೋ, ರಕ್ಷಿತಾ ಮಾತಾಡ್ತಾನೆ ಇರ್ತಾಳೆ. ರಕ್ಷಿತಾ ಗಿಲ್ಲಿ ನಟನ ಆ ಕಾಂಬಿನೇಷನ್, ಆ ಫ್ರೆಂಡ್ಶಿಪ್ ತುಂಬಾ ಚೆನ್ನಾಗಿರುತ್ತೆ. ಫಿಟ್ಟಿಂಗ್ ಎಲ್ಲ ನಿನ್ ಮುಂದೆಲ್ಲ ಕಾವ್ಯ ಸ್ಪಂದನ ಗಿಲ್ಲಿ ನಟನ ಹತ್ರ ರಕ್ಷಿತನ ಬಗ್ಗೆ ಫಿಟ್ಟಿಂಗ್ ಎಲ್ಲ ಕಿಡ ಇಡಕ್ಕೆಲ್ಲ ಹೋಗೋಕೆ ಹೋಗ್ಬೇಡಿ. ಯಾಕ್ ಗೊತ್ತಾ, ನಿಮ್ಗೆ ಏನು ನಿಮ್ಗೆ ಹೇಳ್ಬೇಕು ಏನಾದರೂ ಹೇಳ್ಬೇಕು ಅಂತ ಅನ್ಸಿದ್ರೆ ಗಿಲ್ಲಿ ನಟನ್ನು ರಕ್ಷಿತನು ಇಬ್ಬರನ್ನು ಒಟ್ಟಿಗೆ ಕೂರಿಸಿ ಆ ನಿಮ್ಗೆ ಏನೇನು ಹೇಳ್ಬೇಕು ಅಂತಿದೆ ಹೇಳ್ಬಿಡಿ ಅಂತ ಹೇಳ್ತೀನಿ. ಯಾಕೆಂದ್ರೆ ನನಗಿದೊಂದು ಚಿಕ್ಕ ವಿಷಯ, ನನಗೆ ನೋಡಿ ನಗು ಬಂತು, ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡಿದೆ. ಬಾಯ್.